ಮಾಡ್ಕೋತಾರೆ ಆಯ್ತಾ? ಫಸ್ಟ್ ಆಫ್ ಆಲ್ ಫಸ್ಟ್ ಕೇಳೋದೆ ಪುಟಾಣಿ ಏಜೆಂಟ್ ಅಲ್ಲಿ ಮಾಡಿದೀರಾ ಅಂತ ಅಂದ್ಬಿಟ್ಟು. ನಿಜ ಹೇಳ್ತೀನಿ, ಪುಟಾಣಿ ಏಜೆಂಟ್ ಅಲ್ಲಿ ನಾನ್ ಮಾಡಿರೋದಲ್ಲ, ಅದು ಬೇಬಿ ಇಂದ್ರ ಮಾಡಿರೋದು. ಸೊ ನಾನು ಇದೇ ಆ, ಇದ್ರ ಇಲ್ಲೂ ವೇದಿಕೆ ಮೇಲೆ ಹೇಳ್ಬೇಕಾಗತ್ತೆ, ಯಾಕಂದ್ರೆ ಅವ್ರು ನಂಗೆ ಸೀನಿಯರು. ಅವ್ರಿನ್ನೇನು ನಮ್ಮ ಕನ್ನಡ ಫೀಲ್ಡ್ ಇದಾಗ್ತದಾಗೆ ನಾನು ಅವಾಗ ಸಾಧಾರಣ ಎಂಟರ್ ಆಗಿದ್ದು. ನಾ ಮಾಡಿದ್ದು ಸಿಂಹದ ಮರಿ ಸೈನ್ಯ, ಬಟ್ ಅವರು ಅದ್ರಲ್ಲಿ ಇದ್ರು. ಸೊ ಪಾಪ ಎಲ್ಲರಿಗೂ ಕನ್ಫ್ಯೂಷನ್ ಆಗೋದೇನೆ, ನನಗೂ ಇಂದ್ರಂಗೂ ತುಂಬಾ ಕನ್ಫ್ಯೂಸ್ ಮಾಡ್ಕೋತಾರೆ ಹಾಗೆ. ಆ್ಯಂಡ್ ಇದು ನನಗೆ ಎರಡನೇ ಸಲ ಬರ್ತಾ ಇರೋದು. ಆ, ಹರೀಶ್ ಸರ್ ನನಗೆ ಇನ್ವೈಟ್ ಮಾಡಿದ್ದು. ಅದನ್ನೇ ಹೇಳಿದೆ, ಈ ಒಂದು ವೇದಿಕೆ ನನಗೆ ಹೇಗೆ ಅಂತಂದ್ರೆ, ಅದು ನವೆಂಬರ್ ಫೋರ್ಟೀನ್ತ್ ನಮಗೆ ಚಿಲ್ಡ್ರನ್ಸ್ ಡೇ ಅಲ್ಲಿ ನಮ್ಗೆಲ್ಲ ಮಕ್ಕಳು, ನನ್ನ ಹಳೆ ಒಂದು ಗ್ರೂಪ್ ಏನಿತ್ತು ಅವಾಗ, we had a reunion ಅಂತಾರಲ್ಲ ಆ ಥರ. ತುಂಬಾ ಖುಷಿ ಆಯ್ತು. ಯಾಕೆಂದ್ರೆ ನನ್ನ ನನ್ನ ಮದುವೆ ಆಗಿ ಅಥವಾ ನನ್ನ ಪಿ ಯು ಸಿನೇ ನನ್ನ ಲಾಸ್ಟ್ ನಾನು ಫಿಲ್ಮ್ ಮಾಡಿದ್ದು. ಸೊ ಅದಾದ್ಮೇಲೆ ನಾನು ಫಿಲ್ಮಿಂದ ಸಾರ್ಟ್ ಆಫ್ ಕಟ್ ಆಫ್ ಆಗೋದೆ ನಾನು. ಸೊ ಹಾಗಾಗಿ ನಾನು ಫೋರ್ಟೀನ್ತ್ ನೋಡಿದಾಗ ನನ್ನ ಬಾಲ್ಯದೆಲ್ಲ ನೆನಪಾಗಿ ತುಂಬಾ ಖುಷಿ ಆಯ್ತು. ಅಂಡ್ ಆಗೆಲ್ಲ ಹೇಳಿದೆ, "ಏ, ಮತ್ತೆ ಸೇರ್ಬೇಕು ಹಾಗೆ" ಅಂತ. ಅಂಡ್ ಅಗೇನ್ ಸರ್ ನಮ್ಮನ್ನು ಇಲ್ಲಿ ಸೇರಿಸಿದ್ದು. ಸೊ ತುಂಬಾ ಚೆನ್ನಾಗಿತ್ತು ಸರ್, ತುಂಬಾ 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 thanks. Ullas sir, ತುಂಬಾ thanks, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ. ಯಾಕೆ ಅಂತಂದ್ರೆ ನನಗೆ ಸ್ವಲ್ಪ ಸ್ವಲ್ಪ ಹಂಗೇನೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದಾಗ ನೀವು ನಡೆಸ್ತೀರಾ ಅಂತ ಸ್ಕೂಲ್ಸ್ ಎಲ್ಲಾನು, ನಾವು ಯಾವ ಸ್ಕೂಲಿಂದಾನು ಬಂದವರಲ್ಲ. ಹಾಗೇನೆ ನೀವು ಇಲ್ಲಿ ಆಗ್ಲೇ ಹೇಳ್ತಿದ್ರಲ್ಲ, ಇದನ್ ಮಾಡು ಅದನ್ ಮಾಡು ಅನ್ನೋರು, ಓಕೆ ಹಾಗೆ ಮಾಡ್ತಾ ಇದ್ವಿ, ಕ್ಯಾಮ್ರಾ ಆನ್ ಮಾಡೋರು. ಸೊ ಕೆಳಗಡೆ ಅದನ್ನೇ ಎಲ್ಲ ನೆನ್ಸ್ಕೊತಾ ಇದ್ವಿ, ಹೇಗೆ ಲೈಕ್ ಮಂಜು ಮತ್ತೆ ಭಾನುವಣ್ಣ ಎಲ್ಲ ಇದ್ರ ಬಗ್ಗೆ ಹೇಳ್ತಾ ಇರ್ಬೇಕಾದಾಗ. ಬಟ್ ಇವತ್ತಿನ ದಿನ ನಿಮ್ಗಳಿಗೆ ಎಷ್ಟು ಫೆಸಿಲಿಟೀಸ್ ಇದೆ ಅಂತ ಅಂದ್ರೆ ತುಂಬಾ ಖುಷಿ ಆಗತ್ತೆ. ಪ್ರತಿಯೊಂದಕ್ಕೂ ನಿಮ್ಗೆ ಆ ಟ್ಯಾಲೆಂಟ್ ಇರ್ಬೋದು, ಆ ರಿಯಾಲಿಟಿ ಶೋಸ್ ಇರ್ಬೋದು, ಅದ್ರಲ್ಲಿ ತುಂಬಾ ಪ್ರೋತ್ಸಾಹ ಸಿಗ್ತಿದೆ. ನಮ್ಗೆ ಅವಾಗೆಲ್ಲ ಬರೀ ಥಿಯೇಟರ್ ಒಂದು ಬಿಟ್ರೆ ನಮ್ಗೆ ಇನ್ನೇನು ಇರ್ಲಿಲ್ಲ. ಅಂಡ್ ಎಲ್ಲರೂ ಅದ we would look forward, ಈ ಶೋನ ಆ ಶೋನ ಅಂತ, ಏನಾದ್ರು ರಜಾ ಬಂದ್ರೆ ಇರ್ಬೋದು ಮಕ್ಕಳ ಪಿಕ್ಚರ್ಗೆ ಅಂತ. ಬಟ್ ಇವಾಗ ನನಗೆ ಈ ನೆಕ್ಸ್ಟ್ ನಾನೀಗ ಇದನ್ನೆಲ್ಲ ಹುಡುಕಿ ನಾನು ನೋಡ್ಬೇಕು ಅಂತಾನೆ ಅನ್ನಿಸ್ತಿದೆ. ಯಾಕಂದ್ರೆ ಸರ್ ಹೇಳಿದ್ರು ಪುಟ್ಟ ಸಿಂಹದ ಮರಿ ಸೈನ್ಯ ತಗೊಂಡು ಅದನ್ನೆಲ್ಲ ಅಡ್ವೆಂಚರ್ ಅಂತ. ಅವಾಗ ನಮ್ಗೆ ಅಡ್ವೆಂಚರ್ ಅಂತ ಅಂದ್ರೆ ಈ ಇನ್ಬ್ಲೈಟನ್ ಮತ್ತೆ ಆ ಸೀಕ್ರೆಟ್ ಸೆವೆನ್ ಎಲ್ಲ ತಗೊಂಡು ಆ ಥರದ್ದಲ್ಲೇ ಸ್ಟೋರಿ ಮಾಡ್ತಾ ಇದ್ದಿದ್ದು. ಬಟ್ ಮತ್ತೆ ಅದೇ ತರ ಸಿನಿಮಾ ಬರ್ತಿದೆ ಅಂದ್ರೆ ನಿಜಕ್ಕೂ ಐ ನನ್ ಮುಂದ್ ಒಂಥರ I just looking forward ಅದನ್ನ ನೋಡಿ. ಯಾಕಂದ್ರೆ ಒಂದ್ ಟೈಮಲ್ಲಿ ಈಗ ಮರ್ತೋಗಿತ್ತು ಮಕ್ಕಳ ಸಿನಿಮಾ ಅಂದ್ರೆ ಏನು. ನಮ್ಮನ್ನ ಎಲ್ಲದರಲ್ಲೂ ಇಟ್ಕೊಳ್ಳೋರು. ಮಕ್ಳು ಅಂತಂದ್ರೆ ಒಂದು ಅಪ್ಪ ಅಮ್ಮ ಅಂದ್ರೆ ಇಬ್ರು ಮಕ್ಳು ಇರ್ಬೇಕು, ಒಂದು ಗಂಡು ಒಂದು ಹೆಣ್ಣು. ಅದನ್ನ ನಾನು ಹುಡುಗನ ಪಾತ್ರನೂ ಮಾಡ್ತಿದ್ದೆ, ಹುಡುಗಿ ಪಾತ್ರನೂ. ಸೊ ಅವಾಗ ಹೇಳ್ಬೇಕಿತ್ತಿಲ್ಲ, ಭಕ್ತ ಶ್ರೀರಾಳಲ್ಲಿ ಹುಡುಗ ಇದ್ನಲ್ಲ, ಅದನ್ನ ಹುಡುಗನ ಪಾತ್ರನ ಅಂತನೋರು. ಈಗ ಅರ್ಜುನ್ ಇರ್ಬೋದು, ಅದು ಹುಡುಗಿ, ಅಯ್ಯೋ ಅದು ಹುಡುಗಿಯೇ ಅಲ್ಲ, ಹುಡ ನೀನ್ ಹುಡುಗ ಅಲ್ಲ ಹುಡುಗಿ, ಇಲ್ಲ ಇಲ್ಲ ಅದು ಅರ್ಜುನ್, ಲೈಕ್ ಆ ಥರ ಇತ್ತು. ಬಟ್ ಇವತ್ತಿನ ದಿನ ಎಲ್ಲ ಸೋ ಬ್ಲೆಸ್ಡ್ ಅಂತಾನೆ ಹೇಳ್ಬೇಕು ನಿಮ್ಗೆ.
ದ ಪ್ರೋತ್ಸಾಹ ನಿಮ್ಮ ಪೇರೆಂಟ್ಸ್ ಕೊಡ್ತಿರೋದು, the entertainment and ಎಷ್ಟು ಥರ ಮೀಡಿಯಾಗಳಲ್ಲಿ ನೀವು ಇದಾಗ್ತ ಆ, ಮುಂದೆ ಬರ್ತಾ ಇದ್ದೀರಾ. ಬಟ್ ನಮ್ಮ ಟೈಮಲ್ಲಿ I think very limited ಇರ್ಬೋದು, but we used to look forward. ಮಕ್ಕಳ, ಪ್ಲೀಸ್ ಈ ಆಪರ್ಚುನಿಟಿನ ಮೇಕ್ ಯೂಸ್ ಆಫ್ it, ಉಪಯೋಗಿಸ್ಕೊಳ್ಳಿ. ಯಾಕೆಂದ್ರೆ ಈ ಥರ ಒಂದು ಫಿಲಿಮ್ ಅವಾರ್ಡ್ಸ್ ಅಂತಾನು ಬೇರೆ ಕೊಡ್ತಾ ಇದ್ದಾರೆ. ಅದು ನಿಮ್ಗೊಂದು ಎಂಥ ಒಂದು ಒಳ್ಳೆ ಇನ್ಸ್ಪಿರೇಷನ್ ಅಂತ ಅಂದ್ರೆ ಆ, ಇದು I think it's just ಒಂದು ಬೇಬಿ ಸ್ಟೆಪ್ ಇಡ್ತಾ ಇದ್ದಾರೆ ಅಷ್ಟೇನೆ. ಮುಂದಕ್ಕೆ ಇದು ಯಾವ ಮಟ್ಟಕ್ಕೆ ಹೋಗಿ ಮುಟ್ಟುತ್ತೆ. Sir Ullas sir, all the very best. And ಹೇಳಿದ್ರು ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಅಲ್ಲೂ ಏನೋ ಸ್ಕೂಲ್ ಓಪನ್ ಮಾಡಬೇಕು ಅಂತ. ನಾನು ಮೈಸೂರಿಂದ ಬಂದಿರೋದು. ಸೊ ಎಲ್ಲರಿಗೂ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಎಕ್ಸೈಟ್ ಅಲ್ಲಿ ಮರ್ತಾ ಇದ್ದು, ದಸರಾ ಹಬ್ಬದ ಶುಭಾಶಯಗಳು ಹಾಗೂ ನವರಾತ್ರಿ ಹಬ್ಬದ ಶುಭಾಶಯಗಳು.